Hello friends, welcome back to Deeksha Cooking World. Friends, ನಾನಿವತ್ತು ನಿಮಗೆ ಸೋಯಾ ಕೀಮಾ ಕರಿ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ಇವಾಗಲೇ ಸಬ್ಸ್ಕ್ರೈಬ್ ಆಗಿ.
지금에 맞춰진 걸까?
ಬೌಲಲ್ಲಿ ಎರಡು ಕಪ್ ಸೋಯಾ ಚಂಕ್ಸ್ ತಗೊಳ್ಳಿ.
오늘 하루도 날 기대하
ಇದು ನೀರು ಫುಲ್ ಹಾಕೊಳ್ಳಿ ಈ ಥರ. ನೀರು ಫುಲ್ ಹಾಕೊಂಡಾದ್ಮೇಲೆ ಉಪ್ಪು ಹಾಕೊಳ್ಳಿ ಒಂದು ಟೀ ಸ್ಪೂನ್,
어떻게 지낼까?
ಅರ್ಧ ಟೀ ಸ್ಪೂನ್ ಅರಿಶಿಣದ ಪುಡಿ ಹಾಕೊಂಡು ಚೆನ್ನಾಗಿ ತೊಳೀರಿ ಆಯಿತಾ.
바람만 보고 있어도 좋아.
ಇದನ್ನು ಮೂವತ್ತು ನಿಮಿಷ ನೆನ್ಸಕ್ಕಿಡಬೇಕು. ಮೂವತ್ತು ನಿಮಿಷ ನೆನ್ಸಕ್ಕೆ ಬಿಡಿ ಇದನ್ನು. ಇವಾಗ ಒಂದು ಜಾರಲ್ಲಿ ಮೂರು ಟೊಮೆಟೊ ತಗೊಳ್ಳಿ,
모든 걸 다 알 것 같아.
ಗೋಡಂಬಿ ಒಂದು ಹತ್ತರಿಂದ ಹನ್ನೆರಡು ಹಾಕೊಳ್ಳಿ. ಗೋಡಂಬಿ ಇಲ್ಲ ಅಂತ ಹೇಳಿದ್ರೆ ತೆಂಗಿನ ತುರಿ ಹಾಕೋಬೋದು, ಕಾಲು ಕಪ್. ಅದನ್ನು ಫೈನ್ ಪೇಸ್ಟ್ ಮಾಡ್ಕೊಳ್ಳಿ ಆ ಥರ. ಇನ್ನೊಂದು ಜಾರಲ್ಲಿ ಈರುಳ್ಳಿ ಹಾಕೊಳ್ಳಿ ಒಂದು, ಸಣ್ಣದಿರಲಿ. ಬೆಳ್ಳುಳ್ಳಿ ಒಂದು ಹತ್ತು ಹತ್ತೆಸಲು, ಶುಂಠಿ ಒಂದು ಟೀ ಸ್ಪೂನ್, ಹಸಿಮೆಣಸಿನ್ಕಾಯಿ ಎರಡು, ಚಕ್ಕೆ ಸ್ವಲ್ಪ ಸಣ್ಣ ಪೀಸು, ಕಾಳು ಮೆಣಸು ಅರ್ಧ ಟೀ ಸ್ಪೂನ್, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕಾಲು ಟೀ ಸ್ಪೂನ್ ಅರಿಶಿನ ಹಾಕ್ಕೊಂಡು ಸ್ವಲ್ಪ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಮೂವತ್ತು ನಿಮಿಷ ಆಗಿದೆ. ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಇದರಲ್ಲಿರುವ ನೀರ ಅಂಶನ ಹಿಂಡಿ ತಗೋಬೇಕಾಯ್ತಾ, ಒಂಚೂರು ನೀರಂಶ ಇರಬಾರ್ದು. ಇದನ್ನು ಜಾರಲ್ಲಿ ಹಾಕ್ಕೊಂಡು ನೀವು ಮಟನ್ ಮತ್ತು ಚಿಕನ್ನ ಗ್ರೈಂಡ್ ಮಾಡ್ತೀರಲ್ಲ ಕೀಮಾನ, ಅದೇ ಥರ ನೀವು ಇದನ್ನು ಮಾಡ್ಕೊಳ್ಳಿ ಆಯಿತಾ. ಹುರಿಗಡಲೆ ಇದೆಯಲ್ಲ, ಹುರಿಗಡಲೆನ ಪುಡಿ ಮಾಡಿ ಇಟ್ಕೊಂಡಿರೋದು ಇದು. ಈ ಸೋಯಾ ಅದಕ್ಕೆ ನೀವು ಗ್ರೀನ್ ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀರಲ್ಲ ಅದು ಹಾಕೊಳ್ಳಿ.
지금이 난 좋아.
ಉಪ್ಪು ರುಚಿಗೆ ತಕ್ಕಷ್ಟು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
모두가 너의 눈만 바라봐도 내
ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಹುರಿಗಡಲೆ ಪುಡಿ ಮಾಡಿಟ್ಕೊಂಡಿರ್ತೀರಲ್ಲ ಅದು ಹಾಕೊಳ್ಳಿ ಒಂದು ನಾಲ್ಕರಿಂದ ಐದು ಟೀ ಸ್ಪೂನು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
맞아서 가끔 난 걱정이 돼. 네가 날
ಇದನ್ನು ಉಂಡೆ ಮಾಡ್ಕೊಳ್ಳಿ. ಉಂಡೆ ಮಾಡಿಕೊಂಡು ಒಂದು ಕಡೆ ಎತ್ತಿಟ್ಕೊಳ್ಳಿ ಆಯಿತಾ.
다른 걱정 따위 생각하지 말기로 해.
ಒಂದು ಬಾಣಲಿಯಲ್ಲಿ ನಾಲ್ಕು ಟೀ ಸ್ಪೂನ್ ಎಣ್ಣೆ ಹಾಕೊಳ್ಳಿ. ಬಿಸಿ ಆದಮೇಲೆ ಚಕ್ಕೆ ಒಂದು, ಏಲಕ್ಕಿ ಎರಡು, ಲವಂಗ ಎರಡು ಹಾಕೊಳ್ಳಿ.
끌어안아줘. 내가 더 세게 너를 끌어안을
ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿರೋದು ಮೀಡಿಯಮ್ ಸೈಜು.
너무 좋아.
ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
우린 너무 완벽
ಹಸಿಮೆಣಸಿನ್ಕಾಯಿ ಮೂರು, ನಿಮಗೆ ಖಾರ ಎಷ್ಟು ಬೇಕು ಅಂತ ನೋಡ್ಕೊಂಡು ಹಾಕೊಳ್ಳಿ.
잘 맞아서 가끔 난 걱정이 돼. 네가 날 떠나가
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಟೀ ಸ್ಪೂನ್,
쓸데없는 다른 걱정 따윈
ಅರಿಶಿನದ ಪುಡಿ ಕಾಲು ಟೀ ಸ್ಪೂನ್, ಖಾರದ ಪುಡಿ ಒಂದು ಟೀ ಸ್ಪೂನ್. ಇಲ್ಲಷ್ಟೇ ಖಾರ ನಿಮಗೆ ನೋಡ್ಕೊಂಡು ಹಾಕೊಳ್ಳಿ ಆಯಿತಾ. ಧನಿಯಾದ ಪುಡಿ ಒಂದು ಟೀ ಸ್ಪೂನ್, ಗರಂ ಮಸಾಲ ಪುಡಿ ಅರ್ಧ ಟೀ ಸ್ಪೂನ್ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
잡아줘. 눈부신 아침 햇살과
ನೀವು ಟೊಮೆಟೊ ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀರಲ್ಲ, ಟೊಮೆಟೊ ಮತ್ತು ಕ್ಯಾಶ್ಯೂ, ಅದನ್ನು ಹಾಕೊಳ್ಳಿ ಆಯಿತಾ. ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಸೈಡಲ್ಲಿ ಎಣ್ಣೆ ಬಿಟ್ಕೊಳ್ಳುತ್ತೆ ಅಲ್ವಾ, ಅಲ್ಲಿ ಗಂಟ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೀರು ಹಾಕೊಳ್ಳಿ ಎರಡು ಕಪ್.
따뜻한 모닝커피의 향기가 오늘 하루도 날 기대하게 만드는 걸. 우리
ಉಪ್ಪು ರುಚಿಗೆ ತಕ್ಕಷ್ಟು,
또 어떻게 지낼까? 너를 바라만 보고
ನಿಂಬೆಹಣ್ಣಿನ ರಸ ಅರ್ಧ.
아무 말도 하지 않아도 난 좋아.
ಲಿಡ್ಡಾಕಿ ಕವರ್ ಮಾಡಿಕೊಂಡು ಎರಡರಿಂದ ಮೂರು ನಿಮಿಷ ಕುಕ್ ಮಾಡ್ಕೊಳ್ಳಿ. ಇವಾಗ ನೋಡಿ ಆಗಿದೆ. ಇದಕ್ಕೆ ಉಂಡೆ ಮಾಡಿಟ್ಕೊಂಡಿರ್ತೀರಲ್ಲ ಕೀಮಾವನ್ನ, ಕೀಮಾ ಬಾಲ್ನ ಹಾಕೊಳ್ಳಿ.
우린 너무 완벽하게 모든 게 다 잘 맞아서 가끔 난 걱정이
ಲಿಡ್ಡಾಕಿ ಕವರ್ ಮಾಡಿಕೊಂಡು ಇದು ಮೂರರಿಂದ ನಾಲ್ಕು ನಿಮಿಷ ಬೇಯಿಸ್ಕೊಳ್ಳಿ. ಅದಾದಮೇಲೆ ಮೆ ಒಂದೊಂದಾಗಿ ಈ ಥರ ಮಗಚಿ ಹಾಕೊಳ್ಳಿ ಆಯಿತಾ.
다른 걱정 따윈 생각하지 말기로 해.
ಮತ್ತೆ ನಾಲ್ಕರಿಂದ ಐದು ನಿಮಿಷ ಮುಚ್ಚಳಾಕಿ ಬೇಯಿಸ್ಕೊಳ್ಳಿ. ವಾವ್, ನೋಡಿ ಫ್ರೆಂಡ್ಸ್ ಆಗಿದೆ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳಿ.
내 손을 잡아줘.
ಕಸೂರಿ ಮೇಥಿ ಅರ್ಧ ಟೀ ಸ್ಪೂನ್,
오늘 데이트도 멋졌어. 너도 좋았어.
내일은 또 어떤 곳을 너와 함께 가볼까?
ವಾವ್, ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ. ಇವಾಗ ರೆಡಿಯಾಗಿದೆ. ಇದನ್ನು ಸರ್ವಿಂಗ್ ಬೌಲ್ಗೆ ಹಾಕೊಳ್ಳಿ.
내일 그걸 먹으러 가볼까?
ವಾವ್ ಫ್ರೆಂಡ್ಸ್, ಇದನ್ನು ರೊಟ್ಟಿ, ಚಪಾತಿ, ದೋಸೆ ಮತ್ತು ರೈಸು ಎಲ್ಲದರ ಜೊತೆನೂ ಸೇರಿಸ್ಕೊಂಡು ತಿನ್ಬೋದು. ಈ ರೆಸಿಪಿ ಮನೇಲಿ ಎಲ್ಲರೂ ಮಾಡಿ ನೋಡಿ ಆಯಿತಾ. ಇಷ್ಟ ಆದರೆ ಲೈಕು, ಕಮೆಂಟು ಮತ್ತು ಎಲ್ಲರಿಗೂ ಶೇರ್ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ಇವಾಗಲೇ ಸಬ್ಸ್ಕ್ರೈಬ್ ಆಗಿ. Thank you friends, bye, take care all.